ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ನಿನ್ನೆಯಿಂದ ಒಂದು ಸುದ್ದಿ ತುಂಬಾನೇ ವೈರಲ್ ಆಗ್ತಾ ಇದೆ. ಅದರಲ್ಲೂ RCB ಫ್ಯಾನ್ಸ್ಗಳಿಗೆ ಒಂದು ರೀತಿಯಲ್ಲಿ ಇದು ಶಾಕಿಂಗ್ ಸುದ್ದಿ, ವೈರಲ್ ಸುದ್ದಿ ಅಲ್ಲ, ಇದು ಶಾಕಿಂಗ್ ಸುದ್ದಿ. ಏನು ಅಂತ ಹೇಳಿದ್ರೆ, Virat Kohli ಅವರು IPLಗೆ ರಿಟೈರ್ಮೆಂಟ್ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯ ಒಂದು ಕಾಂಟ್ರಾಕ್ಟ್ಗೆ ಅವರು ಸಹಿ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸುದ್ದಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ನ್ಯಾಷನಲ್ ವೆಬ್ಸೈಟ್ ಇಂದ ಹಿಡಿದು ಎಲ್ಲ ವೆಬ್ಸೈಟ್ಗಳು, ನ್ಯೂಸ್ ಚಾನೆಲ್ಗಳಲ್ಲೂ ಅದೇ ಸುದ್ದಿ ಆಗಿತ್ತು. ಏನು ಅಂತ ಹೇಳಿದ್ರೆ, Virat Kohli ಅವರು IPLಗೆ ರಿಟೈರ್ಮೆಂಟ್ ಕೊಡೋದಕ್ಕೆ ರೆಡಿ ಆಗ್ತಿದ್ದಾರೆ. ಯಾಕಂತ ಹೇಳಿದ್ರೆ, ಅವರು ಏನು ಒಂದು ಫ್ರಾಂಚೈಸಿ ಕಾಂಟ್ರಾಕ್ಟ್ ಇದೆ, ಆ ಕಾಂಟ್ರಾಕ್ಟ್ಗೆ ಸೈನ್ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಸುದ್ದಿ ಹೊರಗೆ ಬಿದ್ದಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ Virat Kohli ಅವರು IPLಗೆ ರಿಟೈರ್ಮೆಂಟ್ ಕೊಡ್ತಿದ್ದಾರೆ ಅನ್ನೋ ವಿಚಾರ ಚರ್ಚೆ ಆಗ್ತಿತ್ತು. ಆದ್ರೆ ಇದೀಗ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದೇನು ಅಂತ ಹೇಳಿದ್ರೆ, Virat Kohli ಅವರು ಕಾಂಟ್ರಾಕ್ಟ್ಗೆ ಸಹಿ ಮಾಡದೇ ಇರೋದು ಹೌದು, ಅದು ನಿಜವಾದ ಸುದ್ದಿ. ಆದ್ರೆ IPLಗೆ ಅವರು ರಿಟೈರ್ಮೆಂಟ್ ಅನ್ನ ಕೊಟ್ಟಿಲ್ಲ. ಬದಲಿಗೆ ಏನು ಒಂದು ಕಾಂಟ್ರಾಕ್ಟ್ ಇದೆಯಲ್ಲ, ಅದಕ್ಕೆ ಸೈನ್ ಮಾಡಿಲ್ಲ ಅಷ್ಟೇ. ಅಂದ್ರೆ ಇಲ್ಲಿ ಕಾಂಟ್ರಾಕ್ಟ್, ಯಾವ ಕಾಂಟ್ರಾಕ್ಟ್ ಹಾಗಾದ್ರೆ ಸೈನ್ ಮಾಡಿಲ್ಲ? ಫ್ರಾಂಚೈಸಿ ಜೊತೆ ಏನೊಂದು ಮುಂದುವರಿಯೋದಿರುತ್ತೆ, ರಿಟೈನ್ ಇರುತ್ತೆ, ಆ ಪ್ರೋಸೆಸ್ಸಿಗೆ ಸೈನ್ ಹಾಕಿಲ್ವಾ, ಇಲ್ಲ ಬೇರೆ ವಿಚಾರನ ಅಂತ ನೋಡ್ತಾ ಹೋದ್ರೆ, ಆಕಾಶ್ ಚೋಪ್ರಾ ಅವರು ತಮ್ಮ ಆಕಾಶವಾಣಿ ಒಂದು ಪ್ರೋಗ್ರಾಮ್ ಏನ್ ಮಾಡ್ತಾರೆ, ಅವರು ತಮ್ಮ ಯೂಟ್ಯೂಬ್ ಸೋಷಿಯಲ್ ಮೀಡಿಯಾದಲ್ಲಿ ಏನು ಒಂದು ಪ್ರೋಗ್ರಾಮ್ ಮಾಡ್ತಾರೆ, ಆ ಪ್ರೋಗ್ರಾಮ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ ಇದ್ರ ಬಗ್ಗೆ. ಅವರು ಹೇಳೋ ಪ್ರಕಾರ Virat Kohli ಅವರು ಹೌದು ಫ್ರಾಂಚೈಸಿಯ ಕಾಂಟ್ರಾಕ್ಟ್ಗೆ ಸಹಿ ಹಾಕಿಲ್ಲ, ಆದ್ರೆ ಒಬ್ಬ ಪ್ಲೇಯರ್ ಆಗಿ ಕಾಂಟ್ರಾಕ್ಟ್ಗೆ ಸಹಿ ಹಾಕಿದ್ದಾರೆ. ಆದ್ರೆ ಕಮರ್ಷಿಯಲ್ ಕಾಂಟ್ರಾಕ್ಟ್ ಏನಿದೆ, ಕೆಲವೊಂದು ಬ್ರ್ಯಾಂಡ್ಗಳನ್ನ ಪ್ರಮೋಷನ್ ಮಾಡೋದಿರ್ಬೋದು, ಕೆಲವೊಂದು ಬ್ರ್ಯಾಂಡ್ಗಳನ್ನ ಪೋಸ್ಟ್ ಮಾಡೋದಿರ್ಬೋದು, ಕೆಲವೊಂದು ಬ್ರ್ಯಾಂಡ್ಗಳಿಗೆ ಒಂದಿಷ್ಟು ಕಾಂಟ್ರಾಕ್ಟ್ಗಳನ್ನ IPL ಅಲ್ಲಿ ಫ್ರಾಂಚೈಸಿಗಳು ತಮ್ಮ ಆ ಪ್ಲೇಯರ್ಸ್ಗಳ ಜೊತೆಯಲ್ಲಿ ಒಂದು ಕಾಂಟ್ರಾಕ್ಟ್ಗೆ ಸಹಿ ಹಾಕೋತಾರೆ. ಅದರಲ್ಲಿ ಬರುವಂತಹ ಅಮೌಂಟ್ಗಳು, ಅದ್ರ ಬಗ್ಗೆ ಒಂದಿಷ್ಟು ಕಾಂಟ್ರಾಕ್ಟ್ಗಳಿರ್ತವೆ. ಆ ಕಾಂಟ್ರಾಕ್ಟ್ ಏನು ಕಮರ್ಷಿಯಲ್ ಕಾಂಟ್ರಾಕ್ಟ್ ಇರುತ್ತೆ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ಗಳು ನೀವು ನೋಡಿರ್ತೀರಾ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರದ್ದು ಒಂದು ಅಡ್ವರ್ಟೈಸ್ಗಳು ಬರ್ತಿರ್ತವೆ. ಅದರಲ್ಲಿ ಒಂದಿಷ್ಟು ಈಗ ಬಿಗ್ ಬಾಸ್ಕೆಟ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಆ ರೀತಿಯ ಮಿಂತ್ರ, ಈ ರೀತಿಯ ಒಂದೇನು ಕಮರ್ಷಿಯಲ್ಗಳಿರ್ತವೆ, ಕಮರ್ಷಿಯಲ್ ಕಾಂಟ್ರಾಕ್ಟು. ಆ ಕಮರ್ಷಿಯಲ್ ಕಾಂಟ್ರಾಕ್ಟ್ಗೆ ಇದೀಗ Virat Kohli ಅವರು ಸಹಿ ಹಾಕಿಲ್ಲ. ಅದು ಬಿಟ್ಬಿಟ್ಟು ಪ್ಲೇಯರ್ ಆಗಿ ಏನು ಫ್ರಾಂಚೈಸಿ ಜೊತೆ ಇರಬೇಕು, ಆ ಕಾಂಟ್ರಾಕ್ಟ್ಗೆ ಸಹಿ ಹಾಕಿದಾರಂತೆ. ಆದ್ರೆ ಕಮರ್ಷಿಯಲ್ ಕಾಂಟ್ರಾಕ್ಟ್ಗೆ ಸಹಿ ಹಾಕಿಲ್ಲ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಈ ವಿಚಾರದಲ್ಲಿ Virat Kohli ಅವರು ಯಾವುದೇ ರೀತಿಯ IPLಗೆ ರಿಟೈರ್ಮೆಂಟ್ ತಗೋತಾ ಇಲ್ವಂತೆ. ಇನ್ನೂ 3 ವರ್ಷಗಳ ಕಾಲ ಏನು ಆ ಕಾಂಟ್ರಾಕ್ಟ್ ಇದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. RCB ಜೊತೆಯಲ್ಲಿ ಅವರು ತಮ್ಮ ಏನೋ ಒಂದು ಸಂಬಂಧ ಇದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರಂತೆ. ಇನ್ನು Virat Kohli ಅವರು ಹೇಳಿದ್ದಾರೆ ಈ ಮುಂಚೆನೆ ಏನು ಅಂತ ಹೇಳಿದ್ರೆ, ನಾನು ಏನು IPL career ಮುಗಿಸೋದು RCBಯಲ್ಲೇ ಅಂತ ಹೇಳ್ಬಿಟ್ಟು. ಹಾಗಾಗಿ RCBಯಲ್ಲೇ ಇದ್ದು ಅವರು ತಮ್ಮ ಏನು ಕ್ರಿಕೆಟ್ ಕೆರಿಯರ್ ಇದೆ ಅದನ್ನ RCBಯಲ್ಲೇ ಮುಗಿಸುವಂತ ಪ್ಲಾನ್ ಅಲ್ಲಿ ಇದ್ದಾರೆ. ಸದ್ಯಕ್ಕೆ ಕಮರ್ಷಿಯಲ್ ಕಾಂಟ್ರಾಕ್ಟಿಗೆ ಅವರು ಸಹಿ ಹಾಕಿಲ್ಲ. ಅದಕ್ಕೆ ಒಂದು ಕೂಡ ಕಾರಣವನ್ನ ಆಕಾಶ್ ದೀಪ್ ಅವರು ಕೊಟ್ಟರು. ಅದೇನು ಅಂತ ಹೇಳಿದ್ರೆ, ಸದ್ಯದ ಪರಿಸ್ಥಿತಿಯಲ್ಲಿ RCB franchise sale ಆಗುತ್ತೆ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇದೆ.
ಏನು ಈಗಾಗಲೇ ಒಂದು 17,500 ಕೋಟಿಗೆ ಒಂದು ಮೊತ್ತವನ್ನ ಫಿಕ್ಸ್ ಮಾಡಿದ್ದಾರೆ ಸೇಲ್ ಮಾಡೋದಕ್ಕೆ RCB ಓನರ್ಸ್ಗಳು ಅನ್ನೋದು ಕೂಡ ಇದೆ. ಇನ್ನು ಪೋನಾವಲ್ ಅವರು ಕೂಡ ಅದ್ರ ಬಗ್ಗೆ ಒಂದಿಷ್ಟು ಏನು ಸಿರಮ್ ಇನ್ಸ್ಟಿಟ್ಯೂಟ್ನ CEO ಆದಂತ ಪೋನಾವಲ್ ಅವರು ಕೂಡ RCB ತಂಡವನ್ನ ಖರೀದಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಇದೆ. ಹೀಗಿರ್ಬೇಕಾದ್ರೆ ಏನು RCB sale ಆಗುತ್ತೆ, ಬೇರೆ ಮಾಲೀಕತ್ವಕ್ಕೆ ಅದು ಹೋಗುತ್ತೆ ಅನ್ನೋ ಒಂದು ವಿಚಾರ ಇರೋದ್ರಿಂದಾಗಿ ಎಲ್ಲೋ ಒಂದು ಕಡೆ Virat Kohli ಅವರು ಕಮರ್ಷಿಯಲ್ ಕಾಂಟ್ರಾಕ್ಟ್ಗೆ ಸಹಿ ಹಾಕಿಲ್ಲ, ಯಾವುದೇ ಜಾಹೀರಾತು ಮತ್ತೆ ಏನು ಪ್ರಾಡಕ್ಟ್ ಪ್ರಮೋಷನ್ಗೆ ಸಹಿ ಹಾಕಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದಿದೆ ಅಂತೇಳಿ ಆಕಾಶ್ ಚೋಪ್ರಾ ಅವರು ತಮ್ಮ ಆಕಾಶವಾಣಿ ಪ್ರೋಗ್ರಾಮ್ ಅಲ್ಲಿ ಹೇಳ್ಕೊಂಡಿದ್ದಾರೆ. ಇದು ಸದ್ಯದ ಅಪ್ಡೇಟು. ಏನು RCB ಫ್ರಾಂಚೈಸಿಗಳು ಏನು ಒಂದು ಆತಂಕದಲ್ಲಿದ್ರು, ಅಯ್ಯೋ Virat Kohli ಅವರು IPL ಆಡಲ್ವಾ, ಕಾಂಟ್ರಾಕ್ಟಿಗೆ ಸಹಿ ಹಾಕಿಲ್ವಂತೆ ಅನ್ನೋ ಅಂತೇಳಿ ಏನು ಸುದ್ದಿ ಇತ್ತು, ಅದೆಲ್ಲವೂ ಸಹ ಸತ್ಯ. ಆದ್ರೆ Virat Kohli ಅವರು IPL ನ ಆಡ್ತಾರೆ, ಆದ್ರೆ ಕಮರ್ಷಿಯಲ್ ಕಾಂಟ್ರಾಕ್ಟ್ಗೆ ಯಾವುದೇ ರೀತಿಯ ಸಹಿಯನ್ನ Virat Kohli ಅವರು ಹಾಕಿಲ್ಲ. ಇದು ಸದ್ಯದ ಅಪ್ಡೇಟ್. ನಿಮ್ ಪ್ರಕಾರ Virat Kohli ಅವರ ಈ ಒಂದು ಸುದ್ದಿ ಕೇಳಿದ ತಕ್ಷಣ ನಿಮ್ಮ ರಿಯಾಕ್ಷನ್ ಹೇಗಿತ್ತು? ಮತ್ತೆ Virat Kohli ಅವರು IPL ನಲ್ಲಿ ಇನ್ನೂ ಎಷ್ಟು ವರ್ಷಗಳ ಕಾಲ ಆಡಬೇಕು? ಈ ಕಮರ್ಷಿಯಲ್ ಕಾಂಟ್ರಾಕ್ಟ್ಗೆ ಸಹಿ ಆಗ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ Virat Kohli ಅವರು IPL ನಿಂದ ದೂರ ಆಗ್ತಾರೆ ಅಂತ ನಿಮ್ಗನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.